ಗೋವಿಂದರಾಜ ಚೇರ್ಮನ್ ಮಾಜಿ ಮೇಯರ್ ಮತ್ತು ಅಲ್ಲಿ ಚೇರ್ಮನ್ ಸಂಪತ್ ರಾಜ್ ಅವರೇ ನಮ್ಮ ಹಿರಿಯ ಪೊಲೀಸ್ ಅಧಿಕಾರಿಗಳಂತ ಅಲೋಕ್ ಮೋಹನ್ ಅವರು ಡಿ ಜಿ ಅವರು ಮತ್ತು ಉಮಾ ಶೇಖರ್ ಅವರೇ ಮತ್ತು ರಾಮಚಂದ್ರ ಅವರೇ ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್ ನ ಅಧ್ಯಕ್ಷರು ಮತ್ತು ಇಲ್ಲಿ ಸೇರ್ತಕ್ಕಂತ ಎಲ್ಲ ನಮ್ಮ ಪೊಲೀಸ್ ಇಲಾಖೆ ಎಲ್ಲ ಹಿರಿಯ ಅಧಿಕಾರಿಗಳೇ ಕಿರಿಯ ಅಧಿಕಾರಿಗಳೇ ಈ ಒಂದು ಪುರಕೇಶಿ ನಗರ ಮತ್ತು ಅಕ್ಕಪಕ್ಕದಿಂದ ಬಂದಂತ ಎಲ್ಲ ನಮ್ಮ ನಾಯಕರುಗಳೇ ಮಾಧ್ಯಮ ಮಿತ್ರರೇ ಸ್ನೇಹಿತರೆ ನಾನು ಎಂಬತ್ತೆಂಟರಲ್ಲಿ ಕಿಯೋಂಗ್ಯಾಂಗ್ ಹೋಗಿದ್ದೆ ವರ್ಲ್ಡ್ ಯೂತ್ ಅಂಡ್ ಸ್ಟೂಡೆಂಟ್ ಫೆಸ್ಟಿವಲ್ ಹದಿಮೂರನೇ ಫೆಸ್ಟಿವಲ್ ನಾನು ಸೀತಾರಾಮ್ ಯೂರಿ ಮತ್ತು ಇನ್ನೊಬ್ಬ ನಮ್ಮ ದಿವಾಲಿ ಅಂತೇಳಿ ಈಗ ಪಾರ್ಲಿಮೆಂಟ್ ಮೆಂಬರ್ ಇದ್ದಾರೆ ಪಂಜಾಬ್ನವರು ಮೂರ್ ಜನ ನಡ್ಕೊಂಡು ಹೋಗ್ತಾ ಇದ್ರು ಹೋಗ್ಬೇಕಾದ್ರೆ ಒಂದ್ ದೊಡ್ಡ ಸರ್ಕಲ್ ಸರ್ಕಲ್ ಅಲ್ಲಿ ಒಂದು ಟ್ರಾಫಿಕ್ ಬಹಳ ಹೆವಿ ಟ್ರಾಫಿಕ್ ಒಂದೇ ಒಂದು ಹೆಣ್ಮಗಳು ಆ ಟ್ರಾಫಿಕ್ ನಾವು ಮ್ಯಾನೇಜ್ ಮಾಡ್ತಾ ಇದ್ರು ಸೊ ಎಲ್ಲ ಆದ್ಮೇಲೆ ನಾವು ಕೂತ್ಕೊಂಡು ನೋಡ್ತಾ ಇದ್ದೋ ಯಾವ ರೀತಿ ಏನು ವ್ಯವಸ್ಥೆ ಮಾಡ್ತಾ ಇದ್ದಾರೆ ಒಬ್ಬಳೇ ಹೆಣ್ಮಗಳು ಇದಳಲ್ಲ ಅಂತ ಒಂದ್ ದೊಡ್ಡ ಸರ್ಕಲ್ ಅದಾದ್ಮೇಲೆ ಸ್ವಲ್ಪ ಆದ್ಮೇಲೆ ಆ ಹೆಣ್ಮಗಳನ್ನ ನಾನು ಕರೆದೆ ಕರೆ ತಕ್ಷಣ ನಿನ್ಗೆ ಎಷ್ಟ ಸಂಬಳ ಅಂತ ಕೇಳ್ದು ಅಮ್ಮಚ್ ವ್ಯವಸ್ಥೆ ಆಗ್ಲಿ ಅಂತ ಅವ್ರಿಗೆ ತಕ್ಷಣ ಕೋಪ ಬಂದ್ಬಿಡ್ತು ಐ ಆಮ್ ನಾಟ್ ವರ್ಕಿಂಗ್ ಫಾರ್ ದಿಸ್ ಸ್ಯಾಲರಿ ಐ ಆಮ್ ಡ್ಯೂಟಿಂಗ್ ಮೈ ಡ್ಯೂಟಿ ಫಾರ್ ಮೈ ಡೂಯಿಂಗ್ ಮೈ ಡ್ಯೂಟಿ ಫಾರ್ ದಿ ಕಂಟ್ರಿ ದೇಶ ಸೇವ್ ಮಾಡ್ತೀನಿ ಅಂತ ಹೆಣ್ಮಕ್ಳು ಹೇಳಿದ್ರು ಹಂಗೆ ನಿಮ್ಗೆ ಪೊಲೀಸ್ ಅಧಿಕಾರಿಗಳಿಗೆ ನಾನು ತಮ್ದೊಂದು ಕಿವಿ ಮಾತು ಹೇಳೋದು ನಿಮ್ಮ ಬದುಕು ಕಟ್ಕೊಳ್ಲಿಕ್ಕೋಸ್ಕರ ನೀವ್ ಮಾಡ್ತಾ ಇಲ್ಲ ಎಲ್ಲರೂ ಬದುಕನ್ನ ಕಟ್ತಾರೆ ನೀವು ಇರ್ಲಿ ಸಣ್ಣ ಕೂಲಿ ಮಾಡೋರ್ ದೊಡ್ಡ ದೊಡ್ ವಿಧಾನಸೌಧ ಐ ಎಸ್ ಆಫೀಸರ್ಸ್ ನಾವಾಗ್ಲಿ ಯಾರೇ ಆಗ್ಲಿ ಮಾಡ್ತೀವಿ ಆದ್ರೆ ನಿಮ್ಗೆ ಪ್ರತಿಯೊಬ್ಬರ ಮೇಲೂ ಕೂಡ ಈ ಇಲಾಖೆಗೆ ಸರ್ವಜ್ಞ ಒಂದ್ ಕಡೆ ಒಂದ್ ಮಾತಾಡ್ತೇವೆ ನಿಂಬೆಗಿನ್ ಹುಳಿಗಿಲ್ಲ ಕರಿ ಕರಿಗಿಲ್ ಶಂಭುಕಿನ ಅಧಿಕ ದೇವನೇ ಇಲ್ಲ ಅಂತ ಹೇಳಿ ಅಂದ್ರೆ ಬಂದ ತಕ್ಷಣ ನಿಂಬೆಣ್ಣು ಕೊಡ್ತಿರಲ್ಲ ನಿಂಬೆಣ್ಣು ಎಲ್ಲಾ ಹುಳಿಗಳಕ್ಕಿನ್ನ ಬಹಳ ಶ್ರೇಷ್ಠವಾದಂತ ಹುಳಿ ದಾಕ್ಷಿ ಹುಳಿ ಮಾವನೇಣ್ ಹುಳಿ ನಿಂಬೆ ಹುಳಿ ಇಂಥ ಎಲ್ಲಾ ಹುಳಿಗಳು ನಿಮ್ಮೇನು ಹುಳಿ ಶ್ರೇಷ್ಠ ಅಂತ ದುಮಿಗಿಮ್ ಕರಿ ಇಲ್ಲ ಅಂದ್ರೆ ನಮ್ಮ ಕಪ್ಪು ತಲೆಯಲ್ ಕಪ್ಪು ಇದೆ ಕೂದಲಿದೆ ಪಟ್ಟೆಲಿದೆ ಅದು ಹಳ್ಳಿಲಿ ದುಂಬಿ ಹುಳಿ ಕಪ್ಪು ಗ್ಲಾಸ್ ತರ ಹೊಡಿತಾ ಇರ್ತದೆ ಅದು ಬಹಳ ಶ್ರೇಷ್ಠವಾದ ಕಪ್ಪು ಶಂಭು ಕೀನಾದ ದೇವರ ನಮ್ ಹಿಂದೂ ಧರ್ಮದಲ್ಲಿ ನಮ್ಮ ಪರಮೇಶ್ವರ ಹೆಸರು ಇದೆಯಲ್ಲ ಎಲ್ಲಾ ದೇವರ ದೊಡ್ಡ ದೇವರು ಪರಮೇಶ್ವರ ಅಂತ ಈಶ್ವರ ಅದಕ್ಕೆ ಶಂಭು ಅಂತ ಕರೀತಾರೆ ಅದಾದ್ಮೇಲೆ ಕೊನೆಗೆ ಹೇಳ್ತಾರೆ ನಿಂಬೆಗಿಂ ಇಲ್ಲ ತುಂಬಿಗಿಂ ಕರಿಗಿಲ್ಲ ಶಂಭುಕಿನ ಅಧಿಕ ದೇವರಿನ ನಂಬಿಕೆಗಿನ ದೊಡ್ಡ ಗುಣ ಇಲ್ಲ ಅಂದ್ರೆ ಎಲ್ಲಾ ಗುಣಗಳಿಗಿನ ಗುಣಗಳಿಗಿನ್ನ ದೊಡ್ಡ ಗುಣ ಯಾವುದು ಅಂದ್ರೆ ನಂಬಿಕೆ ಅಂತ ಹಂಗೆ ಪೊಲೀಸ್ ಇಲಾಖೆ ಮೇಲೆ ಯಾವ್ರೆ ಆಗ್ಲಿ ಪೊಲೀಸ್ ಇಲಾಖೆಗೆ ಯಾರು ಹೋಗ್ತಾರೆ ಯಾಕೆ ಬರ್ತಾರೆ ಏನ್ ತಿಕ್ ಬರ್ತಾರೆ ಕಷ್ಟ ಇದ್ದದ ಮಾತ್ರ ಅವನು ಬರ್ತಾರೆ ನನಗೆ ಎಲ್ಲೂ ನ್ಯಾಯ ಇಲ್ಲ ನಿಮ್ಮಲ್ಲಿ ನ್ಯಾಯ ಸಿಗ್ತದೆ ಅಂತ ಹೇಳಿ ಬರ್ತಾರೆ ಆ ನಂಬಿಕೆಯನ್ನ ಉಳಿಸ್ಕೊಡುವಂತ ಕೆಲಸ ತಾವು ನಮ್ಮ ಪೊಲೀಸ್ ಇಲಾಖೆಯವರು ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಹೋಮ್ ಮಿನಿಸ್ಟರ್ ಅವರು ತಮ್ಗೆ ಅನೇಕ ವಿಷಯವನ್ನ ಹೇಳಿದ್ದಾರೆ ನಮ್ಮ ಕ್ಯಾಬಿನೆಟ್ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಒಳ್ಳೆ ವೆಲ್ ಎಕ್ಸ್ಪೀರಿಯನ್ಸ್ಡ್ ಕ್ಯಾಬಿನೆಟ್ ನಾಲ್ಕು ಜನ ಹೋಮ್ ಮಿನಿಸ್ಟರ್ಸ್ ಇದ್ದಾರೆ ಫಾರ್ಮರ್ ಹೋಮ್ ಮಿನಿಸ್ಟರ್ಸ್ ಇದ್ದಾರೆ ಒಂದ್ ಕಡೆ ಪರಮೇಶ್ವರ್ ಅವರು ಎರಡು ಮೂರು ಬಾರಿ ಎರಡು ರೌಂಡ್ ಆಯ್ತು ಅವ್ರದ್ದು ಜಾರ್ಜ್ ಅವ್ರದ್ದು ಆಯ್ತು ಎಂ ಬಿ ಪಾಟೀಲ್ದವ್ರು ಆಯ್ತು ಮತ್ತು ರಾಮ್ಲಿಂಗ ಆಯ್ತು ಸೊ ವೆಲ್ ಸೀಸನ್ ಇದು ಈ ಇಲಾಖೆಗೆ ಹೊಸ ಶೇಪ್ ಅನ್ನ ಕೊಟ್ಟಿದ್ದಾರೆ ಹಿಂದೆ ಜಾರ್ಜ್ ಅವರು ಕೂಡ ಹೋಮ್ ಮಿನಿಸ್ಟರ್ ಇದ್ದಾಗ ನನ್ನ ನೆನಪು ಅನೇಕ ಪೊಲೀಸ್ ಇಲಾಖೆಗೆ ಒಂದು ಹೊಸ ರೂಪವನ್ನೇ ಕೊಡಬೇಕು ಅಂತೇಳಿ ಅವತ್ತು ಕೂಡ ಜಾರ್ಜ್ ಅವರು ಕೂಡ ಒಂದು ದೊಡ್ಡ ಪ್ರಯತ್ನವನ್ನ ಮಾಡೋದನ್ನ ನಾವೆಲ್ಲ ನೆನೆಸ್ಕೊಡ್ಬೇಕು ನಾನು ಹಿಂದೆ ಸ್ಟೇಟ್ ಹೋಮ್ ಮಿನಿಸ್ಟರ್ ಟೈಪ್ ಇದೆ ಜೈಲು ಹೋಮ್ ಗಾರ್ಡ್ ಫೈರ್ ಫೋರ್ಸ್ ಎಲ್ಲ ಒಂದ್ ಮೂವತ್ತೈದು ವರ್ಷದಿಂದ ಬಂಗಾರ ಕಾಲದಲ್ಲಿ ಅವತ್ಕೂ ಇವತ್ತು ಟೆಕ್ನಾಲಜಿ ಬೇಕಾದಷ್ಟು ಇಂಪ್ರೂವ್ ಆಗಿದೆ ಅವತ್ತು ಕಾಲಕ್ಕೂ ಇವತ್ತಿನ ಕಾಲ ಕ್ರೈಮ್ ನ ಬರೀ ಟೆಲಿಫೋನ್ ಅಲ್ಲೇನೆ ಸೈಬರ್ ಕ್ರೈಮ್ ಅಲ್ಲೇನೆ ಎಲ್ಲನೂ ಕೂಡ ಟ್ರೇಸ್ ಮಾಡೋ ಅಂತ ಒಂದು ದೊಡ್ಡ ಅವಕಾಶ ಇವತ್ತು ನಿಮ್ಗೆಲ್ಲ ಕೂಡ ಇದೆ ಆದ್ರಿಂದ ಈ ದೇಶದಲ್ಲಿ ನಮ್ಮ ಡ್ಯೂಟಿನ ಬಹಳ ವಿಚಾರವಾಗಿ ನೋಡಿ ಈ ದೇಶದಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಹೇಳಿದಂಗೆ ಕರ್ನಾಟಕ ರಾಜ್ಯದ ಪೊಲೀಸ್ಗೆನೆ ಒಂದು ದೊಡ್ಡ ಗೌರವ ಇದೆ ನಾನ್ ಹಿಂದೆ ಫಸ್ಟ್ ಮೀಟಿಂಗ್ ಅಲ್ಲಿ ಚೀಫ್ ಮಿನಿಸ್ಟರ್ ಇದ್ದಾಗ ಹೋಮ್ ಮಿನಿಸ್ಟರ್ ಇದ್ದಾಗ ನಮ್ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ ಸ್ವಲ್ಪ ಗದ್ರದೆ ಯಾಕೆ ಅಂದ್ರೆ ಯಾವ್ದೋ ಒಂದು ಸಂದರ್ಭ ಯಾವ್ದೋ ಒಂದು ಕಾರ್ಯಕ್ರಮ ಉಡುಪಿಲಿ ಮತ್ತು ಬಿಜಾಪುರಲ್ಲಿ ಪೊಲೀಸರು ಹಿಂಗೆ ಆ ಬಿಜೆಪಿ ಶಾಲೆ ಹಾಕ್ಬಿಟ್ಟು ಕೆ ಸಿ ಶಾಲೆ ಹಾಕ್ಬಿಟ್ಟು ಎಲ್ಲ ಕುಂಡಿಸ್ಕೊಂಡು ಫೋಟೋ ತೆಗೆಸಿದ್ರು ಅದೇ ಡಿಜಿ ಬೈದೆ ಪಾಪ ಡಿಜಿ ಇನ್ನ ನನ್ನ ಮೇಲೆ ಅದನ್ನ ಇಟ್ಕೊಂಡೆ ಕೂತಿದ್ದಾರೆ ಇಲ್ಲಿ ಆಗಿನ ಡಿ ಡಿಜಿ ಅದೆಲ್ಲ ಇರ್ಲಿ ನೋಡೋಣ ಬಟ್ ನಾನ್ ತಮ್ಗೆ ಹೇಳ್ತಾ ಇರೋದು ನಮ್ಮಂತವರು ನಿಮ್ಮನ್ನ ಆ ರೀತಿ ಉಪಯೋಗಿಸ್ಕೊಳ್ಬಾರ್ದು ನಿಮ್ಮ ಏನು ನಿಮ್ಮ ಡ್ಯೂಟಿ ಇದೆ ನಿಮ್ಮ ಗೌರವ ಇದೆ ನಿಮ್ಮ ಬಟ್ಟೆ ಏನಿದೆ ನಿಮ್ಮ ಘನತೆಗೆ ಯಾವತ್ತೂ ಕೂಡ ನಿಮ್ಮ ತ್ಯಾಗ ಮಾಡಬಾರ್ದು ಸ್ಯಾಕ್ರಿಫೈಸ್ ಮಾಡಬಾರ್ದು ಅನ್ನೋದನ್ನ ತಮ್ಗೆ ನಾನು ಸೂಚನೆ ಕೊಡ್ಲಿಕ್ಕೆ ನಾನು ವಹಿಸಿದೆ ನಾವಿಲ್ಲಿ ಇರ್ತೀವಿ ನಾಳೆ ಹೋಗ್ತಿವಿ ಬಟ್ ನಿಮ್ಮ ಕಾಕಿ ನಿಮ್ಮ ಕದರು ನಿಮ್ಮ ಶಿಸ್ತು ನಿಮಗ್ ಇರುವಂತ ಹೆಸರು ಆ ಪೊಲೀಸ್ ಏನು ಒಂದು ಗೌರವ ಇದೆ ಆ ಗೌರವ ಸ್ವಾಭಿಮಾನಕ್ಕೆ ಯಾವುದೇ ರೀತಿಯಲ್ಲಿ ಧಕ್ಕೆ ಬರೋ ರೀತಿಯಲ್ಲಿ ನೀವು ನಡ್ಕೊಳ್ಬೇಕು ಇಡೀ ದೇಶ ನಿಮ್ಮನ್ನ ಗೌರವಿಸದೆ ನಿಮ್ಮ ಸ್ವಾಭಿಮಾನದ ಬದುಕು ಕೊನೆ ಇರುವವರು ಕೂಡ ನೀವು ಜನಕ್ಕೆ ಸಹಾಯ ನ್ಯಾಯವನ್ನು ಒದಗಿಸಿಕೊಡ್ಲಿಕ್ಕೆ ನಿಮ್ಮತ್ತ ಬರ್ತಾರೆ ಹೊತ್ತು ಆ ನ್ಯಾಯ ನಿಮ್ಮಿಂದೆ ಸಂಪೂರ್ಣವಾಗಿ ಆಗ್ಲಿ ಅಂತೇಳಿ ಹಾಶಿಸಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಗೆ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಒಂದು ಸುವರ್ಣ ದಿನ ಇಡೀ ದಿನ ಮುಖ್ಯಮಂತ್ರಿಗಳು ನಿಮಗೆ ಟೈಮ್ ಕೊಟ್ಟು ಸಂದೇಶ ಕೊಟ್ಟು ಇಡೀ ರಾಜ್ಯಕ್ಕೆ ಒಂದು ಉತ್ತಮವಾದಂತಹ ವಸತಿ ಬೇರೆ ಬೇರೆ ಕಡೆ ಹೋಗಿ ಇದ್ದು ಮಾಡೋದ್ ಬದಲು ತಾವೆಲ್ಲ ಫ್ಯಾಮಿಲಿ ಎಲ್ಲ ಒಗ್ಗಟ್ಟಿಂದ ಇರಬೇಕು ಒಳ್ಳೆಯ ಪರಿಸರದಲ್ಲಿ ನೀವ್ ಕೆಲಸ ಮಾಡ್ಬೇಕು ಅಂತೇಳಿ ಇಡೀ ರಾಜ್ಯಕ್ಕೆ ಒಂದು ಹೊಸ ಮಾದರಿಯನ್ನ ಸೃಷ್ಟಿ ಮಾಡ್ಲಿಕ್ಕೆ ಇವತ್ತು ಹೊರಟಿದ್ದಾರೆ ಪರಮೇಶ್ವರ್ ಅಭಿನಂದಿಸಿ ಈ ನಮ್ಮ ಸರ್ಕಾರ ನಿಮ್ಮ ಜೊತೆ ಯಾವಾಗ್ಲೂ ಕೂಡ ಇರ್ತದೆ ನೀವು ಉತ್ತಮವಾದಂತ ಕೆಲಸಗಳು ಸಾಧನೆಗಳನ್ನ ಮಾಡ್ತಾ ಇದೀರಿ ಈಗ ಅಲೇ ಒಂದನೇ ತಾರೀಕು ಕೂಡ ನಾನು ನೆನ್ಪು ವಾಶ್ ಮಾಡ್ತಾ ಇದೆ ಪ್ರತಿ ಮಿನಿಟ್ ಎಲೆಲ್ಲ ಏನಾಗ್ತಾ ಇದೆ ಬೆಂಗಳೂರು ನಗರದಲ್ಲಿ ಏನಾಗ್ತಾ ಇದೆ ಯಾರು ಔಟ್ ಆಫ್ ದಿ ವೇ ಹೋಗ್ತಾ ಅಂತ ಇದ್ದಾರೆ ಮುಂದಿನ ದಿನದಲ್ಲಿ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ರಕ್ಷಣೆ ಜನಕ್ಕೆ ರಕ್ಷಣೆ ಮಾಡಿ ಒಂದು ನಂಬಿಕೆ ಬರೋ ರೀತಿಯಲ್ಲಿ ಇವೆಲ್ಲ ಸರಿ ಕೆಲಸ ಮಾಡ್ತಾ ಇದ್ರಿ ತಮ್ಗೆ ಶುಭವಾಗ್ಲಿ ಅಂತ ಹೇಳಿ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ ನಮಸ್ಕಾರ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ